ಸಿದ್ದರಾಮಯ್ಯನವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀವಿ. ಮುಖ್ಯಮಂತ್ರಿಗಳು ನಮಗೆ ಸಂಪೂರ್ಣ ನಿಮ್ಮ ಬೆಂಬಲ ಕೊಡಬೇಕು. ಇದು ರಾಜಕೀಯ ಅಲ್ಲ, ಸಂಪೂರ್ಣ ಬೆಂಬಲವನ್ನ ಕೊಡಬೇಕು. ರಾಮಲಿಂಗ ರೆಡ್ಡಿ ಅವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀನಿ, ಯಾವುದೇ ಭೇದ ಭಾವನೆ ಇಲ್ಲದೆ ಇಡೀ ನಿಮ್ಮ ಇಲಾಖೆಗೆ ಬರುವ ಎಲ್ಲ ಬಸ್ಸುಗಳನ್ನ ಆವತ್ತು ನಿಲ್ಲಿಸಲೇಬೇಕು. ಹೋಟೆಲ್ ಮಾಲೀಕರಿಗೆ ನಾನು ಕಳಕಳಿಯಿಂದ ಮನವಿ ಮಾಡ್ತೀನಿ, ನೀವು ಪ್ರತಿ ಸಾರಿನೂ ನಾವು ಮುಚ್ಚೋದಿಲ್ಲ, ನಾವು ಮುಚ್ಚೋದಿಲ್ಲ ಅಂತ ಹೇಳ್ತೀರಿ. ನೀವು ನನಗೆ ಬಹಳ ಬೇಕಾದವರು. ದಯಮಾಡಿ ಹೋಟೆಲ್ ಸಂಪೂರ್ಣ ಒಂದು ದಿನ ಮುಚ್ಚಿ ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ. ಸಿನಿಮಾ ಮೊದಲು, ಮೊದಲು ಸಿನಿಮಾ ಇಂಪಾರ್ಟೆಂಟ್, ಮೊದಲು ಅನೌನ್ಸ್ ಆಗಬೇಕು. 2-3 ದಿವಸದಲ್ಲಿ ಗೋವಿಂದ್ ಅವರು ನಿಮ್ಮ ಸಾಹಸ ಮಾಡಿ ಇಡೀ ಕರ್ನಾಟಕದ ಎಲ್ಲ ಚಲನಚಿತ್ರ ಮತ್ತು ಚಿತ್ರದ ಕೆಲಸ ಕಾರ್ಯಗಳು ಸಂಪೂರ್ಣ 22ನೇ ತಾರೀಕು ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಬಂದ್ ಹೇಳಲೇಬೇಕು. ನನಗೆ ಗೊತ್ತಿದೆ, ಮಾಲ್ನವರೆಲ್ಲ ಮುಚ್ತಾರೆ, ಮಾತಾಡಿದ ಈಗಾಗಲೇ ಮುಚ್ತಾರೆ, ಅದ್ರದ್ದೇನು ಬೇಕಾಗಿಲ್ಲ.
ಸರ್ಕಾರಿ ನೌಕರ ಸರ್ಕಾರಿ ನೌಕರರು.
ಯಾವುದು? ಸರ್ಕಾರಿ ನೌಕರರ ಸಂಘ,
ಲಾರಿ.
ನೀವು ಬಹಳ ಗೌರವವಾಗಿ ಹೇಳ್ತೀವಿ, ಬೆಂಬಲ ಕೊಡಿ, ಕಾರ್ಮಿಕರು ಬೆಂಬಲ ಕೊಡಿ,
ಲಾರಿ.
ಕಾರು ಬೆಂಬಲ ಕೊಡಿ, ಲಾರಿ ಮಾಲೀಕರು ಬೆಂಬಲ ಕೊಡಿ, ಎಲ್ಲರೂ ಶಾಲೆ ಬಹಳ ನಿಮ್ಮ ಖಾಸಗಿ ಶಾಲೆಗಳು, ಸರ್ಕಾರಿ ಶಾಲೆಗಳು ದಯಮಾಡಿ ರಜಾ ಕೊಡಿ.
ಶಾಲಾ ಶಾಲೆ. ಓಲಾ ಊಬರ್.
ಆಸ್ಪತ್ರೆ ವಿನಾಯಿತಿ ಮತ್ತು ಔಷಧಿ ಅಂಗಡಿ ವಿನಾಯಿತಿ, ಮಾಧ್ಯಮ ವಿನಾಯಿತಿ, ಓಲಾ ಊಬರ್ ಅವು ಓಡಾಡಬಾರ್ದು.
ಓಲಾ. ಓಲಾ ಊಬರ್.
ನಿಮಗೆ ಮಾತ್ರ ನಾವು ರಕ್ಷಣೆನೂ ಕೊಡ್ತೀವಿ.
ರಿಯಾಯಿತಿ ಕೊಡ್ತೀವಿ.
ನಾಲ್ಕು ಜನ ನೋಡಿ ಅಲ್ಲಿ ಹಿಂದೆ ನಗ್ತಾವನ ನೋಡಿ ಅವನು. ಒಂದ್ ಎಷ್ಟು ದಿವಸ ಆಯ್ತು ಕೇಳಿ ಬಂದು, ಸ್ವಲ್ಪ ಹಿಂದಕ್ಕೆ ತಿರುಗಿ ನೋಡಿ.
ಮಾರ್ಚ್ 3ನೇ ತಾರೀಕು ರಾಜಭವನ ಮುತ್ತಿಗೆ ಈಗಲೇ ಹೇಳಿ ಎಲ್ಲರಿಗೂ 3ನೇ ತಾರೀಕು ಮಾರ್ಚ್.
ಏನ್ ಹೇಳಿ? ಹೌದು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಯಾಕೆ ಕೇಳ್ತೀನಿ.
ರಾಜಭವನ
ಮಾರ್ಚ್ 3ನೇ ತಾರೀಖು ರಾಜಭವನ ಮುತ್ತಿಗೆ,
7ನೇ ತಾರೀಕು
ಅದೆಲ್ಲ ಹೇಳ್ಬಿಟ್ಟಿದ್ದೇನೆ. ಮಾರ್ಚ್ 3, ಮಾರ್ಚ್ 3 ಎಲ್ಲರೂ
ಈಗ ನಾಡಿದ್ದು ಬರುತ್ತಲ್ಲ, ಅಲ್ಲಿ ಸೇರ್ಬೇಕಾವತ್ತು ಎಲ್ಲಾರು.
ರಾಜಭವನ ಮುಂದೆ ಕಡ್ಡಾಯವಾಗಿ ಬರ್ಬೇಕು, ದಯಮಾಡಿ ಬರಬೇಕು. ಇದಲ್ಲದೆ ಕರ್ನಾಟಕ ರಾಜ್ಯಾದ್ಯಂತ ಇರುವ ಎಲ್ಲ ಕನ್ನಡ ಪರ ಸಂಘಟನೆಗಳು ಎಲ್ಲರನ್ನೂ ಕಳಕಳಿಯಿಂದ ಮನವಿ ಮಾಡ್ತೇವೆ. ನಿಮ್ಮ ಸಂಪೂರ್ಣ ಬೆಂಬಲ ನೀಡಬೇಕು, ಅಲ್ಲೇ ಹೋರಾಟವನ್ನ ಮಾಡಬೇಕು. ರೈತ ಸಂಘ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀವಿ, ತಾವು ದಯಮಾಡಿ ಬೆಂಬಲ ಕೊಡಬೇಕು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತೀವಿ. ಇಷ್ಟೇಳಿ ಎಲ್ಲಕ್ಕಿಂತ ಹೆಚ್ಚಾಗಿ ಮಾಧ್ಯಮದವರಿಗೆ ಎರಡು ಕೈ ಮುಗ್ದು ಹೇಳ್ತೀವಿ, ಅರ್ಥ ಆಯ್ತಾ? ತಕರಾರಿಲ್ಲದೆ ನೇರವಾಗಿ ಸಪೋರ್ಟ್ ಮಾಡ್ಬಿಡಿ, ಯಾವುದು ಸಣ್ಣ ಬಣ್ಣ ತಕರಾರು ಮಾಡಬೇಡಿ ದಯವಿಟ್ಟು. ಅದರಿಂದ. ಏನು?